ಬೇರೆ ಏನಿಲ್ಲ, ಮೊಟ್ಟೆನೇ ಲಾಭ, ಮೊಟ್ಟೆ ಲಾಭ, ಬೇರೆ ಏನಿಲ್ಲ.
ಮೊಟ್ಟೆ ಲಾಭ. ಯಾವಾಗಿಂದ ಮೊಟ್ಟೆ ಇಕ್ಕಕ್ಕೆ ತಯಾರಾಗುತ್ತದು?
ಐದು ತಿಂಗಳಿಂದ ಒಂದೆರಡು ಸ್ಟಾರ್ಟ್ ಆಯ್ತು ಅಣ್ಣ.
ಹಾಂ
ಆರು ತಿಂಗಳಿಗೆ ಒಂದು ಸಾವಿರದ ಕೋಳಿ ಇದ್ರೆ ಸಾವಿರ ಮೊಟ್ಟೆ ಬರ್ತದೆ ಅಣ್ಣ ಆರು ತಿಂಗಳಿಗೆ.
ಹಾಂ ಹಾಂ
ಆವಾಗ ಹಂಗೆ ಸ್ಟಾರ್ಟ್ ಆಯ್ತು. ಒಂದು ವರ್ಷ ಒಂದೂವರೆ ವರ್ಷ ಕಂಟಿನ್ಯೂ ಮಾಡ್ಬೋದು ಅಣ್ಣ.
ಒಂದು ವರ್ಷ.
ಒಂದೂವರೆ ವರ್ಷ ಒಂದು ವರ್ಷ ಕಂಟಿನ್ಯೂ ಇಕ್ಕಲ್ಲ, ಅದು ಒಂದು ಎರಡು ತಿಂಗಳು ಮೂರು ತಿಂಗಳು ಗ್ಯಾಪ್, ಅದರಲ್ಲಿ ಗ್ಯಾಪ್ ಬರ್ತದೆ ಅಣ್ಣ.
ಹಾಂ ಹಾಂ
ಒಂದೆರಡು ತಿಂಗಳು ಗ್ಯಾಪ್ ಬಿಟ್ಟು ಬಿಟ್ಟು ಇಕ್ತದೆ. ಅಮ್ಮ ಮಾಡಿಸ್ಬೋದು, ಏನು ದಾಸಿ ಮಾಡ್ಕೊಂಡು ಐದು ಹತ್ತು ಮಾಡಿಸ್ಕೋಬೋದು ಮನೇಲಿ ಸೋಗಿ ಸಾಕ್ಬೇಕಂದ್ರೆ.
ಹಾಂ ಆಗ್ತವೆ. ಹಾಂ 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 ಆದರೆ ಇವು ಐದು ಹೊತ್ತು ಮಾಡಲ್ವಾ?
ಮಾಡ ಒಂದೂ ಮಾಡಲ್ಲ, ಮ ಕಾವು ಕುಂತ್ಕೊಳ್ಳಲ್ಲ ಅದು, ಬರೀ ಮೊಟ್ಟೆಗೆ ಮಾತ್ರ ಇದು ಅಷ್ಟೇ.
ಹಾಂ ಹಾಂ ಓಕೆ.
ಹ್ಞೂ
ಈಗ ನೀವು ಮೊಟ್ಟೆ ಕೊಡ್ತೀರಾ?
ಹ್ಞೂ ಮೊಟ್ಟೆ ಕೊಡ್ತೀನಿ.
ಹಾಂ, ಒಂದು ವರ್ಷ ತನಕ ಇರುತ್ತೆ ಮೊಟ್ಟೆ.
ಹಾಂ, ಅದೇ ಕುಯ್ಕೊಂಡೈತೆ, ಸಾಪಿಸ್ ಹೊಂಟೈತದೆ ಹೊಂಟೈತದೆ.
ಅದಾದಮೇಲೆ ಓ ಈ ಬ್ಯಾಚು ಮುಗೀತು.
ಒಂದು ತಿಂಗಳು ಮರಿ.
ಒಂದು ತಿಂಗಳು ಮರಿಗೆ ಇನ್ನೂರು ಮುನ್ನೂರು ರೂಪಾಯಿ ಇರ್ತದ.
ಹಾಂ, ಇನ್ನೂರ ಅರವತ್ತು ಇನ್ನೂರ ಮೂವತ್ತು ಇರ್ತದೆ.
ಹಾಂ
ಆಮೇಲೆ ನಮ್ಮ ತಗೊಬಂದು ಅದಕ್ಕೆ ಫುಡ್ಡು ಸ್ವೀಟು ಎಲ್ಲ ಕೊಡಬೇಕಲ್ಲ, ಮೇವು ಕೊಡಬೇಕು.
ಹಾಂ
ನಾವು ಕಂಟಿನ್ಯೂ ಆಗಿ ನಮ್ಮ ತಗೊ ಒಂದು ತಿಂಗಳು ಕೊಡಬೇಕು. ಆಮೇಲೆ ಗದ್ದೆಲಿ ಮೇ ಮೇ ಶುರು ಮಾಡಿದ್ರೆ ಆಮೇಲೆ ಏನೂ ಇಲ್ಲ. ದಿನ ಖರ್ಚು ಪರ್ಚು ಕೇರಳ ಬರ್ಬೇಕಾದ್ರೆ ಮೂವತ್ತು ಸಾವಿರ ರೂಪಾಯಿ ಲಾರಿ ಬಾಡಿಗೆ ಆಯ್ತದೆ, ಗಾಡಿ ಕೊಡಬೇಕು.
ಹಾಂ
ಅದೆಲ್ಲ ಆಗಿ ಐದು ಐದಾರು ಲಕ್ಷ ಐದೂವರೆ ಲಕ್ಷ ಆಗೋದೆ. ಕೇರಳದಲ್ಲಿ the full ಇದನ್ನೇ ತಿನ್ನೋದು.
ಹಾಂ ಹಾಂ ಓಕೆ.
ಹ್ಞೂ
ಇವಕ್ಕೆ ಪ್ರತಿದಿನ ಏನು ತಪ್ಪಿಲ್ಲ ಅಂದರೂ ಊಟ ತಪ್ಪಿದ್ರೂ ಸ್ನಾನ ತಪ್ಪಾರ್ದು.
ಹಾಂ, ಸ ನೀರು ಬೇಕೇ ಬೇಕು, ನೀರು ಬೇಕೇ ಬೇಕು.
ಈ ರೀತಿ ನೀರು ಎಲ್ಲಾಯ್ತೋ ಅಲ್ಲಿ ನೀವು ಸ್ಟೇ ಮಾಡ್ತೀರಾ.
ಅದು ಸರಿ ಮಾಡ್ತೀವಿ.
ಈಗ ನಾವಿರುವಂಥ ಜಾಗ ಮಂಡ್ಯದ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದ ರಸ್ತೆ. ಸುಮ್ಮನೆ ಈ ರಸ್ತೆಲಿ ಬರ್ತಿರ್ಬೇಕಾದ್ರೆ ಇಲ್ಲೆಲ್ಲ ಬಾತ್ಕೋಳಿಗಳು ಬಾತ್ ಮಾಡ್ತಿದ್ದವು. ಏನು ಇಷ್ಟೊಂದು ಬಾತ್ಕೋಳಿಗಳು ಬಾತ್ ಮಾಡ್ತಾವಲ್ಲ ಅಂತ ಗೌಡ್ರನ್ನ ಕೇಳೋಣ ಅಂತ ಬಂದೆ. ಸರ್ ಹೇಳಿ, ನಿಮ್ಮ ಹೆಸರು?
ವೇಲುನತನ.
ವೇಲು.
ಹ್ಞೂ
ಎಲ್ಲಿಂದ ಬಂದಿದ್ದೀರಾ?
ನಮ್ಮ ಕೇರಳದ ಬಂದಿಣ್ಣ,
ಕೇರಳದಿಂದ ಬಂದಿದ್ದೀರಾ. ಇವಾಗ ಎಲ್ಲಿರೋದು?
ಇವಾಗ ಇಲ್ಲೇ ಗುತ್ತಲಣ್ಣ.
ಗುತ್ಲು, ಮಂಡ್ಯದ ಗುತ್ಲು.
ಹ್ಞೂ ಹೌದಣ್ಣ.
ಇವೆಲ್ಲ ಎಲ್ಲಿ ಸ್ಟೇ ಆಗ್ತವೆ ರಾತ್ರಿ ಹೊತ್ತು?
ರಾತ್ರಿ ಅಲ್ಲಿಗೆ ಸೆಡ್ ಹಾಕಿದ್ವಿ ಮನೆಗೆ ಗುತ್ತಲು ತಾವು, ಅಲ್ಲಿ ಸೆಟ್ ಮಾಡ್ತೀವಿ.
ಹಾಂ ಹಾಂ ಓಕೆ. ಎಷ್ಟು ದಿನ ಆಯಿತು ನೀವು ಇಲ್ಲಿಗೆ ಬಂದು?
ಇಲ್ಲಿ ಬಂದು ಒಂದು ತಿಂಗಳಾಯ್ತಣ್ಣ.
ಒಂದು ತಿಂಗಳು.
ಹ್ಞೂ ಕೇರಳ ಕೇರಳದಿಂದ.
ಎಲ್ಲಿಂದ ಬಂದಿರೋದು? ಕೇರಳದಿಂದ. ಡೈರೆಕ್ಟ್ ಕೇರಳದಿಂದ ಇಲ್ಲಿಗೆ ಬಂದ್ಬಿಟ್ರಾ?
ಹಾಂ, ಡೈರೆಕ್ಟ್ ಕೇರಳದಿಂದ ಬಂದಿದ್ದು.
ನಿಮ್ಮದು ಕೇರಳನೇ ಊರು.
ಹಾಂ, ಕೇರಳನೇ.
ಮೊದಲು ಏನು ಮಾಡ್ತಿದ್ರಿ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಆವಾಗ ಫಸ್ಟು ಬತ್ತಿ ಮಾಡ ಕುಯ್ ಗದ್ದೆ ಕುಯ್ಯೋ ಬತ್ತೀಮಿ, ಮೇಯ್ಸ್ಕೊಂಡು ಮೂರು ತಿಂಗಳು ಇರ್ತೀವಿ, ತಿರ್ಗಾ ಕೇರಳ ಹೋಯ್ತೀವಿ.
ಈಗ ಇದು ಮೇಯ್ಸಕ್ಕೆ ಅಂತಾನೆ ಇಲ್ಲಿಗೆ ಬಂದಿರೋದಾ?
ಹಾಂ, ಮೇಯ್ಸ್ಕೊಂಡು ಬಂದಿರೋದು.
ಏಕೆ ಕೇರಳದಲ್ಲಿ ಮೇಯ್ಸಕ್ಕಾಗಲ್ವಾ?
ಅಲ್ಲಿ ನಾಟಿ ಆಯ್ತಣ್ಣ, ಸುಗ್ಗಿ ಇರಲ್ಲ.
ಹಾಂ ಹಾಂ
ಇಲ್ಲಿ ಕುಯ್ಯುವಾಗ ಅಲ್ಲಿ ನಾಟಿ ಇರ್ತದೆ, ಅಲ್ಲಿ ಇಲ್ಲಿ ನಾಟಿ ಅಲ್ಲಿ ಕುಯ್ಲು ಇರ್ತದೆ.
ಭತ್ತದ ಗದ್ದೆಗೆ ಬಿಡಬೇಕು.
ಹಾಂ, ಭತ್ತ ಗದ್ದೆ ಬಿಡಬೇಕು, ಕುಯ್ಲದ ಬಿಡ್ತೀವಿ.
ಕುಯ್ಲ್ ಆದ ತಕ್ಷಣ ಬಿಡ್ತೀರಾ? ಓಕೆ ಓಕೆ ಸರ್.
ಹ್ಞೂ
ಮತ್ತೆ ಎಷ್ಟಿದಾವೆ ಇಲ್ಲಿ ಬಾತ್ಕೋಳಿಗಳು?
ಹ್ಞೂ ಒಂದು ಸಾವಿರ ಅಣ್ಣ.
ಒಂದು ಸಾವಿರ ಬಾತ್ಕೋಳಿಗಳು.
ಹೌದಣ್ಣ.
ದಿನ ಸ್ನಾನ ಮಾಡಿಸ್ಬೇಕಾ ಹಿಂಗೆ?
ಹಾಂ, ಡೈಲಿ ಸ್ನಾನ ಮಾಡಿಸ್ಬೇಕಣ್ಣ, ನೀರು ಬಿಡಬೇಕು.
ಹಾಂ ಹಾಂ ಓಕೆ.
ಹ್ಞೂ ಹ್ಞೂ
ತಿನ್ನನ್ ಸರ್, ಎಷ್ಟು ಒಂದು ಸಾವಿರ ಬಾತ್ಕೋಳಿಗಳು?
ಹ್ಞೂ ಹಾಂ, ನಮ್ಮ ವಿಶ್ವಾಸ ಇದೆ ಅಣ್ಣ ಚಿಕ್ಕ ವಯಸ್ಸಿಂದ, ಸುಮಾರು ಇಪ್ಪತ್ತು ಇಪ್ಪತ್ತು ವರ್ಷ ವರ್ಷ ಅಣ್ಣ.
ನಿಮ್ಮ ವೃತ್ತಿನೇ ಇದು? ಎಷ್ಟು ವರ್ಷದಿಂದ? ಹಾಂ ಹಾಂ ಯಾವ ರೀತಿ ವೃತ್ತಿ ಮಾಡ್ತೀರಾ ಹೇಳಿ?
ಹ್ಞೂ ನಮ್ಮ ಅಪ್ಪ ಬೆಳೆದಿದ್ದು. ಯಾವುದಂದ್ರೆ ಮರಿ ತಗೊಬೋಣ, ಕೇರಳದಲ್ಲಿ ಮರಿ ಆಯ್ತಣ್ಣ, ಹೋಗಿ ಮಿಷಿನಲ್ಲಿ ಮಾಡಿಸ್ತಾರೆ. ನಮ್ಮಲ್ಲಿ ತಗೊಬಂದು ಐದು ತಿಂಗಳು ಸಾಕಿ ಆಮೇಲೆ ಮೊಟ್ಟೆ ಮಾಡಿಸಿ, ಆಮೇಲೆ ಒಂದು ಒಂದೂವರೆ ವರ್ಷ ಮೊಟ್ಟೆ ತಗೊಂಡು ಆಮೇಲೆ ತಿನ್ನಕ್ಕೆ ಕೊಟ್ಬಿಟ್ಟು ತಿನ್ನೋ ಮರಿ ತಗೋತೀವಿ.
ಹಾಂ ಹಾಂ ಓಕೆ.
ಹ್ಞೂ
ಈಗ ಇವೆಲ್ಲ ನಿಮ್ಮ ಹತ್ರ ಇದೆಯಲ್ಲ ಈ ಒಂದು ಬ್ಯಾಚ್ ಕೋಳಿಗಳು ಎಷ್ಟು ತಿಂಗಳಿಂದ ಇದೆ ನಿಮ್ಮಲ್ಲಿ?
ಹ್ಞೂ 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 ಇವಾಗ ಇದು ತಗೋ ಐದು ತಿಂಗಳಾಯ್ತಣ್ಣ.
ಐದು ತಿಂಗಳು.
ಐದು ತಿಂಗಳಾಯ್ತು.
ನೀವು ತಗೊಂಡಾಗ ಇದು ಎಷ್ಟು ಚಿಕ್ಕ ಮರಿ ಅಂದರೆ ಮೊಟ್ಟೆನ
ಮರಿ ಮರಿ ಈ ಪಟ್ಟಿ ಚಿಕ್ಕ ಮರಿ ಬರ್ತದೆ, ಮರಿ ಬರ್ತದೆ. ಏ ಮೊಟ್ಟೆ ಇಲ್ಲ, ಮಾಮೂಲಿ ಮರಿ ಬರ್ತದೆ. ಅವರೇ ಮರಿ ಮಾಡಿಸ್ಕೊಡ್ತಾರೆ ಮಿಷಿನಿಂದ.
ಅದೇ ಮರಿ ಮಾಡಿ ಕೊಡಿಸ್ತಾರೆ.
ಹ್ಞೂ ಕೇರಳದಲ್ಲಿ ಇರ್ತಾರೆ ಮಿಷಿನ್.
ಹಾಂ ಹಾಂ ಮರಿ ಮಾಡಿ ತಗೊಂಬಂದಿರೋದು.
ಹ್ಞೂ ಹಾಂ ತಗೋ ನಮಗೆ ಕೊಡ್ತಾರೆ. ನಾವು ಅದನ್ನ ಸಾಕಿ ದೊಡ್ಡದು ಮಾಡಿ ಮೊಟ್ಟೆ ಇಕ್ಕಿಸ್ಕೊಂಡು ಅವ್ರು ಕೊಡಬೇಕು, ಅವ್ರಿಗೆ ಕೊಡಬೇಕು.
ಮೊಟ್ಟೆ ಇಕ್ಸಿ ತಿರ್ಗಿ ಅವ್ರಿಗೆ ಕೊಡಬೇಕು. ಹಾಂ ಹಾಂ ಇಲ್ಲ, ಇದು ನೀವು ಮಾಡ್ತಿರೋ ಬಿಸ್ನೆಸ್ಸಾ ಇಲ್ಲ ಅವ್ರು ನಿಮ್ಮ ಕೈಲಿ ಮಾಡಿಸ್ತಾರ ಬಿಸ್ನೆಸ್ಸಾ?
ಅವರು ನಮ್ಮ ಅವ್ರು ನಾವು ಮಾಡ್ತಾರದೇ, ನಾವು ಹೋಗಿ ಅವರು ಬಿಸ್ನೆಸ್ ಬೇಕಾ ಕೋಳಿ ಬೇಕಾ ಅಲ್ಲಿ ಅಲ್ಲಿಂದ ತಗೊಬರೋದು ಹೋಗಿ. ಅವ್ರು ಮರಿ ಬೇಕಾದ್ರೆ ಮರಿ ಕೊಡ್ತಾರೆ, ಮೊಟ್ಟೆ ಬೇಕಾದ್ರೆ ಮೊಟ್ಟೆ ಅವ್ರು ಕೊಡ್ತಾರೆ.
ಹಾಂ ಹಾಂ
ಅವ್ರು ಮೊಟ್ಟೆಲಿ ಸಾಲ ವಜಾ ಮಾಡ್ಕೊತಾರೆ.
ಹಾಂ
ಇಷ್ಟು ರೇಟ್ ಅಂದ್ರೆ ಹೋಯ್ತದೆ ಮೊಟ್ಟೆ.
ಸರಿ ಆಯಿತು, ಕುತ್ಕೊಳ್ಳಿ.
ಹ್ಞೂ
ಇದರಲ್ಲಿ ನಿಮಗೆ ಹೆಂಗೆ ಲಾಭ ಇದೆ ಹೇಳಿ.
ಇದರಲ್ಲಿ ನಮ್ಮ ಲಾಭ ಒಂದು ಮೊಟ್ಟೆನೇ ಲಾಭ, ಬೇರೆ ಏನಿಲ್ಲ.
ಹಾಂ, ಮೊಟ್ಟೆ ಲಾಭ.
ಮೊಟ್ಟೆನೇ ಲಾಭ, ಮೊಟ್ಟೆ ಲಾಭ, ಬೇರೆ ಏನಿಲ್ಲ.
ಯಾವಾಗಿಂದ ಮೊಟ್ಟೆ ಇಕ್ಕಕ್ಕೆ ತಯಾರಾಗುತ್ತದು?
ಐದು ತಿಂಗಳಿಂದ ಒಂದೆರಡು ಸ್ಟಾರ್ಟ್ ಆಯ್ತು ಅಣ್ಣ.
ಹಾಂ
ಆರು ತಿಂಗಳಿಗೆ ಒಂದು ಸಾವಿರದ ಕೋಳಿ ಇದ್ರೆ ಸಾವಿರ ಮೊಟ್ಟೆ ಬರ್ತದೆ ಅಣ್ಣ ಆರು ತಿಂಗಳಿಗೆ.
ಹಾಂ ಹಾಂ
ಆವಾಗ ಹಂಗೆ ಸ್ಟಾರ್ಟ್ ಆಯ್ತು. ಒಂದು ವರ್ಷ ಒಂದೂವರೆ ವರ್ಷ ಕಂಟಿನ್ಯೂ ಮಾಡ್ಬೋದು ಅಣ್ಣ.
ಒಂದು ವರ್ಷ.
ಒಂದೂವರೆ ವರ್ಷ ಒಂದು ವರ್ಷ ಕಂಟಿನ್ಯೂ ಇಕ್ಕಲ್ಲ, ಅದ್ರ ಒಂದು ಎರಡು ತಿಂಗಳು ಮೂರು ತಿಂಗಳು ಗ್ಯಾಪ್, ಅದರಲ್ಲಿ ಗ್ಯಾಪ್ ಬರ್ತದೆ ಅಣ್ಣ.
ಹಾಂ ಹಾಂ
ಒಂದು ಎರಡು ತಿಂಗಳು ಗ್ಯಾಪ್ ಬಿಟ್ಟು ಬಿಟ್ಟು ಇಕ್ತದೆ.
ಹಾಂ ಹಾಂ ಓಕೆ.
ನಾವು ಮೇವು ಮೇಯ್ದಂಗೆ ಮೊಟ್ಟೆ ಇಕ್ತದೆ.
ಎಷ್ಟು ಗಂಡು ಬಾತ್ಕೋಳಿಗಳಿದ್ದಾವೆ ಇಲ್ಲಿ?
ಗೆಂಡು ಒಂದೊಂದು ಐ ಒಂದು ಮೂವತ್ತು ನಲ್ವತ್ತು ಅಷ್ಟೇ
ಎಷ್ಟು ಸಾವಿರಕ್ಕೆ ಮೂವತ್ತು ನಲ್ವತ್ತು ಗಂಡು ಬಾತ್ಕೋಳಿನಾ?
ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ. ದಿನ ಮೊಟ್ಟೆ ಇಕ್ತವೆ ಡೈಲಿ?
ಹಾಂ ಡೈಲಿ ಇರ್ತದೆ.
ಓಕೆ. ಹೆಂಗೆ ಮಾಡ್ತೀರಾ ನೀವು ಮೊಟ್ಟೆನ?
ಏನು ಮೊಟ್ಟೆ ಹತ್ತು ರೂಪಾಯಿ ಆಯ್ತಣ್ಣ.
ಎಲ್ಲಿ ಮಾಡ್ತೀರಾ?
ಕೇರಳ ಹೋಯ್ತದೆ.
ಕೇರಳ.
ಹ್ಞೂ ಕೇರಳ.
ಅಂದರೆ ಈಗ ಐದನೇ ತ ಐದನೇ ತಿಂಗಳಿಂದ ಸ್ಟಾರ್ಟ್ ಆದರೆ ಮೊಟ್ಟೆ ಇಡೋಕ್ಕೆ ಒಂದೂವರೆ ವರ್ಷ ತನಕ ಇರ್ತಾ ಇರುತ್ತೆ ಕಣ್.
ಹ್ಞೂ ಹ್ಞೂ ನಾ ಈಗ ಒಂದು ವರ್ಷಕ್ಕೆಲ್ಲ ಕಂಟಿನ್ಯೂ ಒಂದು ಅದು ಒಂದು ಮೂರು ನಾಲ್ಕು ತಿಂಗಳು ಗ್ಯಾಪ್ ಬರ್ತದೆ ಅದರಲ್ಲಿ.
ಹಾಂ ಹಾಂ ಈಗ ಪ್ರತಿದಿನ ಮೊಟ್ಟೆ ಇಕ್ತು ಅಂದ್ಕೊಳ್ಳಿ, ಪ್ರತಿದಿನ ಎಷ್ಟು ಇಕ್ಕತ್ತೆ ಮೊಟ್ಟೆಗಳು?
ಹಾಂ ಏನೋ ಒಂದು ಸಾವಿರ ಕೋಳಿ ಇದ್ರೆ ಒಂದು ಆರುನೂರು ಏಳ್ನೂರು ಇಕ್ತಾನೆ.
ಆರುನೂರು ಏಳ್ನೂರು ಪ್ರತಿದಿನ.
ಹ್ಞೂ
ಪ್ರತಿದಿನ ಆರುನೂರು ಏಳ್ನೂರು ಕೇರಳಕ್ಕೆ ಹೋಗುತ್ತಾ?
ಕೇರಳ ಹೋಗಿ ಡೈಲಿ ಹೋಗಲ್ಲ, ವಾರ ಕೊಟ್ಟೆ ಗಾಡಿ ಬರ್ತದೆ.
ವಾರಕ್ಕೊಂದು ಟೈಮು.
ಹ್ಞೂ
ಓಕೆ. ಅಲ್ಲಿ ತನಕ ಮೊಟ್ಟೆ ಹೆಂಗಿಟ್ಟಿರ್ತೀರಾ?
ಇಲ್ಲ ಬಾಕ್ಸ್ ಟ್ರೈ ಆಯ್ತು, ಟ್ರೈ ಹಾಕಿ ಮಡಗಿರ್ತೀನಿ.
ಹಾಂ ಹಾಂ ಏನಾಗಲ್ವಾ?
ಹ್ಞೂ ಏನಾಗಲ್ಲ ಏನಾಗಲ್ಲ.
ಓಕೆ. ನೀವು ಮರಿ ಮಾಡಿಸಲ್ವಾ?
ನಾವು ಮರಿ ಮಾಡಿಸಲ್ಲ, ಅವರೇ ಮಿಷಿನ್ ಮಾಡ್ಕೋರೆ ಅಲ್ಲಿ ಮಾಡಿಸ್ತಾರೆ.
ಅಲ್ಲಿ ಮಿಷಿನಲ್ಲಿ ಮರಿ ಮಾಡಿಸ್ಕೋತಾರೆ. ಹ್ಞೂ ಹ್ಞೂ ಈಗ ಇದರಲ್ಲಿ ನೈಸರ್ಗಿಕವಾಗಿ ಕಾವು ಕೊಟ್ಟು ಮರಿ ಮಾಡಿಸೋವಂಥದ್ದು
ಇದು ಇದು ಮಾಡಲ್ಲ, ಕಾವು ಕಾವು ಕುಂತ್ಕೊಳ್ಳಲ್ಲ. ನಾಡುಗೋಳಿ ಮಾಡ್ತದೆ, ಬೇಕು ನಾಡುಗೋಳಿ ಕುಂಟು ಮಾಡಿಸ್ಬೋದು, ಆದರೆ ಇದು ಮಾಡಲ್ಲ, ಮಾಡಲ್ಲ, ಮಾಡೇ ಇಲ್ಲ.
ಕುತ್ಕೊಳ್ಳಲ್ಲ ಇವು. ಹಾಂ, ಇದು ಮಾಡಲ್ಲ, ಮಾಡೋದೇ ಇಲ್ಲ, ಎಲ್ಲ ಮಿಷಿನಲ್ಲೇ ಮಾಡಿಸ್ಬೇಕು ಕಾವು ಕೊಟ್ಟು.
ಮಿಷಿನಲ್ಲಿ ಮಾಡಿಸ್ಬೋದು. ಹ್ಞೂ ತಾಕೊಟ್ಟು
ಕೋಳಿಗಳಾದರೆ ಕಾವು ಕೊಟ್ಟು ಮರಿ ಮಾಡ್ತವೆ.
ಹಾಂ ಮಾಡಿಸ್ಬೋದು. ಏನು ದಾಸಿ ಮಾಡ್ಕೊಂಡು ಐದು ಹತ್ತು ಮಾಡಿಸ್ಕೋಬೋದು ಮನೇಲಿ ಸೋಗಿ ಸಾಕ್ಬೇಕಂದ್ರೆ.
ಹಾಂ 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 ಆದರೆ ಇವು ಐದು ಹೊತ್ತು ಮಾಡಲ್ವಾ?
ಮಾಡ ಒಂದೂ ಮಾಡಲ್ಲ, ಮ ಕಾವು ಕುಂತ್ಕೊಳ್ಳಲ್ಲ ಅದು, ಬರೀ ಮೊಟ್ಟೆಗೆ ಮಾತ್ರ ಇದು ಅಷ್ಟೇ.
ಹಾಂ ಹಾಂ ಓಕೆ.
ಹ್ಞೂ
ಈಗ ನೀವು ಮೊಟ್ಟೆ ಕೊಡ್ತೀರಾ?
ಹ್ಞೂ ಮೊಟ್ಟೆ ಕೊಡ್ತೀನಿ.
ಹಾಂ, ಒಂದು ವರ್ಷ ತನಕ ಇರುತ್ತೆ ಮೊಟ್ಟೆ.
ಹಾಂ ಅದೇ ಕುಯ್ದು ಕೊಂಟೈತೆ, ಸಾಪಿಸ್ ಕೊಂಟೈತದೆ, ಹೊಂಟೋಯ್ತದೆ, ಮುಗೀತು.
ಅದಾದಮೇಲೆ ಓ ಈ ಬ್ಯಾಚು ಮುಗೀತು. ಓಕೆ, ಒಂದೂವರೆ ವರ್ಷ ಇರುತ್ತೆ ನಿಮ್ಮಲ್ಲಿ ಬಾತುಕೋಳಿಗಳು.
ಹಾಂ ನಮ್ಮಲ್ಲಿ ಅಷ್ಟೇ.
ಹ್ಞೂ ಓಕೆ. ಎಷ್ಟು ಗಂಟೆಗೆ ತಂದ್ಬಿಡ್ತೀರಾ ಇಲ್ಲಿಗೆ?
ಇಲ್ಲೊಂದು ಎಂಟು ಒಂಬತ್ತು ಗಂಟೆ ತಂದು ಬಂದು ಕೊಡ್ತೀವಿ ನಾವು.
ಹಾಂ,
ಒಂದು ಎಂಟು ಒಂಬತ್ತು ಗಂಟೆ ಬಿಡ್ತೀವಿ, ತನ್ನ ಮೂರು ಗಂಟೆಗೆ ಹೊಡ್ಕೊಯ್ತೀವಿ.
ಮೂರು ಗಂಟೆಗೆ ಹೊಡ್ಕೋಗ್ತೀರಾ.
ನಿಮ್ಮದು ಮನೆ ಅಲ್ಲ, ಮನೆ ಈಗ ಅಲ್ಲಿರೋದು, ಇಲ್ಲಿ ಇಲ್ಲಿ ಉಳ್ಕೊಳಕ್ಕೆ?
ನಮ್ದು ವೇಲೂರು ಅಣ್ಣ, ವೇಲೂರು. ಇಲ್ಲಿರೋದು ಅಲ್ಲಿ ಅಲ್ಲೇ ಸೆ ಗುತ್ತಲಲ್ಲೇ ಇದೆ.
ಹಾಂ ಹಾಂ ಸೇಮ್ ಇವ್ರ ಇವರೆಲ್ಲ ಉಳ್ಕೋತಾರೆ ಅಲ್ಲೇನೆ?
ಹಾಂ, ಅಲ್ಲಿ ಅಲ್ಲಿ
ಇವಕ್ಕೆ ಏನು ಹಾಕಿದ್ದೀರಾ ಅಲ್ಲಿ?
ಏನೋ ಸೆಟ್ ಹಾಕಿದ್ದು ಮಾಮೂಲಿ ಬಳೆ
ಓಕೆ, ಒಂದು ಗ್ರೀನ್ ನೆಟ್ ಕಟ್ಬಿಡ್ತೀರಾ, ಅದ್ರ ಮಧ್ಯೆ ಬಿಟ್ಬಿಡ್ತೀರಾ, ನೀವು ಅದ್ರ ಪಕ್ಕನೇ ಮಲ್ಕೋತೀರಾ?
ಸೊಳ್ಳೆ. ಹಾಂ, ಸೊಳ್ಳೆ ಬರ್ತಾರೆ ಆಗಿದ್ದು. ಹಾಂ, ಮಧ್ಯೆ ಬರ್ಬಿಡ್ತೀವಿ. ಹಾಂ, ಹ್ಞೂ
ಓಕೆ. ಇನ್ನು ಅವರು ನಿಮ್ಮ ಕಡೆ ಕೇರಳದಿಂದನೇ ಬಂದವ್ರೆ.
ಹ್ಞೂ ಕೇರಳದ
ಬೇರೆ ಎಲ್ಲೆಲ್ಲಿ ಹೋಗ್ತೀರಾ ಕರ್ನಾಟಕದಲ್ಲಿ?
ಅಣ್ಣ. ಕೇರಳ, ಆಂಧ್ರ, ತಮಿಳ್ನಾಡು, ನಂಜನಗೂಡು, ಬನ್ನೂರು, ಈ ಕಡೆ ತಲಕಾಡು ಎಲ್ಲ ಹೋಯ್ತೀವಿ.
ಅಲ್ಲ, ಕರ್ನಾಟಕದಲ್ಲಿ ಬೇರೆ ಎಲ್ಲೆಲ್ಲಿ ಹೋಗ್ತೀರಾ? ಹಾಂ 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 ಓಕೆ.
ಬಾಬಾ ಕೆ ಆರ್ ಎಸ್ಸು ಅಲ್ಲೆಲ್ಲ ಹೋಯ್ತೀವಿ.
ಈಗ ಇಲ್ಲಿ ಒಂದು ಒಂದೂವರೆ ತಿಂಗಳಿಂದ ಇದ್ದೀರಾ, ಇನ್ನು ಎಷ್ಟು ದಿನ ಇರ್ತೀರಾ ಇಲ್ಲಿ?
ಹ್ಞೂ ಇನ್ನೊಂದು ಒಂದು ಹದಿನೈದು ದಿವಸ ನಾಲ್ಕು ದಿವಸ ಆಗಲೇ ಕೇರಳ ಹೊರ್ಟೋಯ್ತೀವಿ.
ನಾಟಿ ಸ್ಟಾರ್ಟ್ ಆಗೋ ತನಕ ಕೇರಳ ಹೊಂಟೈತೀರಾ?
ಹ್ಞೂ
ಓಕೆ.
ಎರಡು ಸಾವಿರದ ಮೂರು ಸಾವಿರ ಆಗ್ಬೋದು.
ಹ್ಞೂ ಹ್ಞೂ
ಆ ರೇಟ್ ಮಾರ್ಕೆಟ್ ಯಾವ ಥರ ಹೆಂಗೆ ಹೋಯ್ತು ಕೇರಳದಲ್ಲಿ ಆ ಥರ.
ಈಗ ಇವು ಒಂದು ಬ್ಯಾಚ್ ಕೋಳಿಗಳು.
ಹ್ಞೂ
ಈ ಕೋಳಿಗಳಿಗೆ ಎಷ್ಟು ಬಂಡವಾಳ ಹಾಕಿದ್ದೀರಾ ಹೇಳಿ ನೀವು?
ನಾವು ಒಂದು ಐದು ಲಕ್ಷ ಹಾಕಿದ್ವಿ.
ಐದು?
ಐದು ಲಕ್ಷ ಬ ಮರಿಯಿಂದ ಸಾಕೊಂಡು.
ಹೆಂಗೆ ಮರಿಯಿಂದ ಸಾಕೋದು?
ಹ್ಞೂ ಮರಿಯಿಂದ ಎರಡು ಎರಡು ಹಾಂ, ಸಾವಿರ ಸಾವಿರ ಅದೇ
ಈಗ ಇಲ್ಲಿ ಎಷ್ಟವೆ ಹೇಳಿ? ಸಾವಿರವಾ? ಮರಿ ತಗೋಬೇಕು ಅಂದ್ರೆ ಎಷ್ಟಾಗುತ್ತೆ?
ಸಾವಿರ ಇನ್ನೂರು ಮುನ್ನೂರು ರೂಪಾಯಿ, ಒಂದು ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ಆ ಥರ ಆಯ್ತು ಒಂದು ಮರಿ. ಇದು ಅಲ್ಲಿಂದ ಅದು ತಿಂಡಿ ಕೊಡಬೇಕಲ್ಲ ಒಂದು ನಾಲ್ಕು ಐದು ತಿಂಗಳು.
ಎಷ್ಟು ತಿಂಗಳು ಮರಿ ಅದು?
ಆವಾಗ ನಾವು ತಗೊಬ ಒಂದು ತಿಂಗಳು ಮರಿ.
ಒಂದು ತಿಂಗಳು ಮರಿಗೆ ಇನ್ನೂರು ಮುನ್ನೂರು ರೂಪಾಯಿ ಇರ್ತದ?
ಹಾಂ, ಇನ್ನೂರ ಅರವತ್ತು ಇನ್ನೂರ ಮೂವತ್ತು ಇರ್ತದೆ.
ಹಾಂ
ಆಮೇಲೆ ನಮ್ಮ ತಗೊಬಂದು ಅದಕ್ಕೆ ಫುಡ್ಡು ಸ್ವೀಟು ಎಲ್ಲ ಕೊಡಬೇಕಲ್ಲ, ಮೇವು ಕೊಡಬೇಕು.
ಹಾಂ
ನೀವು ಕಂಟಿನ್ಯೂ ಆಗಿ ನಮ್ಮ ತಗೊ ಒಂದು ತಿಂಗಳು ಕೊಡಬೇಕು. ಆಮೇಲೆ ಗದ್ದೆಲಿ ಮೇ ಮೇ ಶುರು ಮಾಡಿದ್ರೆ ಆಮೇಲೆ ಏನೂ ಇಲ್ಲ. ತಿನ್ನ ಖರ್ಚು ಪರ್ಚು ಕೇರಳ ಬರಬೇಕಾದ್ರೆ ಮೂವತ್ತು ಸಾವಿರ ರೂಪಾಯಿ ಲಾರಿ ಬಾಡಿಗೆ ಆಯ್ತದೆ, ಗಾಡಿ ಕೊಡಬೇಕು.
ಹಾಂ
ಅದೆಲ್ಲ ಆಗಿ ಐದು ಐದಾರು ಲಕ್ಷ ಐದೂವರೆ ಲಕ್ಷ ಆಗೋದೆ.
ಐದೂವರೆ ಲಕ್ಷ.
ಹ್ಞೂ
ಎಷ್ಟು ದುಡಿತೀರಾ ನೀವು ಒಂದೂವರೆ ವರ್ಷದಲ್ಲಿ?
ದುಡಿಬೋದು ಒಂದು ಏಳು ಎಂಟು ಒಂಬತ್ತು ಕಡೆ ದುಡಿಬೋದು, ಒಂಬತ್ತು ಲಕ್ಷ ದುಡಿಬೋದು.
ಏಳೆಂಟು ಒಂಬತ್ತು ಲಕ್ಷ ಒಂದೂವರೆ ವರ್ಷದಲ್ಲಿ.
ಹ್ಞೂ ಹ್ಞೂ ಅದು ಬೆಟ್ಟೆ ರೇಟ್ ಸಿಕ್ಕರೆ ಮೊಟ್ಟೆಗೆ ಅದು ಮಾರ್ಕೆಟ್ ಆ ಥರ ಇರ್ತದೆ.
ಹಾಂ ಹಾಂ
ಒಂದು ಟೈಮ್ ಸಿಕ್ಕುತ್ತೆ, ಒಂದು ಟೈಮ್ ಸಿಕ್ಕಲ್ಲ, ಒಂದು ಟೈಮ್ ಲಾಸ್ ಬರ್ಬೋದು, ಒಂದು ಟೈಮ್ ಲಾಭ ಬರ್ಬೋದು, ಆ ಥರ.
ಹಾಂ ಓಕೆ.
ಹ್ಞೂ
ಒಂದು ಆರು ಲಕ್ಷ ಅಂತೂ ಇಟ್ಕೊಳ್ಳಿ.
ಹ್ಞೂ
ಹಾಂ, ಈಗ ಮೊಟ್ಟೆಯಿಂದ ಆರು ಲಕ್ಷ ಇದನ್ನ ಕುಯ್ಯ ಕೊಡ್ತೀರಲ್ಲ,
ಹ್ಞೂ ಹ್ಞೂ ಹಾಂ, ಅದು ಅದು ಒಂದು ಎರಡು ಲಕ್ಷ ಎರಡೂವರೆ ಲಕ್ಷ ಬರ್ತದೆ.
ಮೊಟ್ಟೆ ಹಾಕೋಕ್ಕೆ ಇದಕ್ಕೆ ಸಾಮರ್ಥ್ಯ ಯಾವಾಗ ಕಮ್ಮಿ ಆಗುತ್ತೋ ಅವಾಗ ನೀವು ಇದನ್ನ
ಹಾಂ, ಒಂದು ವರ್ಷ ಮಾಡಿ ಆಮೇಲೆ ಕೊಟ್ಬಿಡ್ತೀವಿ.
ಕುಯ್ಯ ಕೊಡ್ತೀರಾ. ಎಷ್ಟಾಗುತ್ತೆ? ಒಂದೂವರೆ ಲಕ್ಷ.
ಹಾಂ, ಅವಾಗ ಎರಡು ಎರಡೂವರೆ ಲಕ್ಷ. ಅವಾಗ ಮಾರ್ಕೆಟ್ ಯಾವ ಥರ ನಡೀತದೆ, ಒಂದು ಮುನ್ನೂರು ರೂಪಾಯಿ ಹೋಗ್ಬೋದು, ಒಂದು ನಾನ್ನೂರು ರೂಪಾಯಿ ಹೋಯ್ತು, ಒಂದು ಇನ್ನೂರು ರೂಪಾಯಿ ಹೋಯ್ತು, ಒಂದು ನೂರು ರೂಪಾಯಿ ಹೋಯ್ತದೆ ಆ ಥರ.
ಹಾಂ ಹಾಂ ಓಕೆ. ಅಲ್ಲ ಸರ್, ಬಾತ್ಕೋಳಿ ಮಾಂಸ ತಿಂತಾರಾ?
ಹಾಂ, ತಿಂತಾರೆ. ಇಲ್ಲಿ ಮೇಲೆ ಕೇರಳದಲ್ಲಿ ಜಾಸ್ತಿ, ಇಲ್ಲಿ ಜಾಸ್ತಿ ಈಸು, ಕರ್ನಾಟಕ ಈಸು ಇಲ್ಲ.
ಹಾಂ
ಕೇರಳದಲ್ಲಿ the full ಇದನ್ನೇ ತಿನ್ನೋದು.
ಹಾಂ ಹಾಂ ಓಕೆ.
ಹ್ಞೂ
ಇವಕ್ಕೆ ಪ್ರತಿದಿನ ಏನು ತಪ್ಪಿಲ್ಲ ಅಂದರೂ ಊಟ ತಪ್ಪಿದ್ರೂ ಸ್ನಾನ ತಪ್ಪಾರ್ದು.
ಹಾಂ, ಸ ನೀರು ಬೇಕೇ ಬೇಕು, ನೀರು ಬೇಕೇ ಬೇಕು.
ಈ ರೀತಿ ನೀರು ಎಲ್ಲಾಯ್ತೋ ಅಲ್ಲಿ ನೀವು ಸ್ಟೇ ಮಾಡ್ತೀರಾ?
ಹೌದು, ಸರಿ ಮಾಡ್ತೀವಿ.
ಹಾಂ ಹಾಂ ಓಕೆ. ಇವು ಇಲ್ಲಿ ಬರೀ ಸ್ನಾನ ಮಾಡ್ತಾವ ಇಲ್ಲ ಒಳಗಡೆ ಇರೋ ಕ್ರಿಮಿಕೀಟಗಳನ್ನ ತಿಂತಾವ?
ಇಲ್ಲ, ಈ ಸ್ನಾನ ಮಾಡೋದೇ ಬೇರೆ ಮುಳ್ಕೊಂಡು ಆಟ ಆಡ್ಕೊಂಡು ಸ್ನಾನ ಮಾಡೋದು ಅಷ್ಟೇ.
ಹಾಂ ಹಾಂ ಒಳಗಡೆ ಏನು ಮೀನು ಗೀನು ಅವು ಇವು ಸಣ್ಣ ಪುಟ್ಟ?
ಹ್ಞೂ ಅದು ತಿನ್ನೋಕ್ಕಾಗಲ್ಲ, ತಿಂದರೆ ನೀರು ಜಾಸ್ತಿ ಅಲ್ವಾ, ಕಮ್ಮಿ ಆದ್ರೆ ಸುಮ್ಮನೆ ಭಯ ಇರ್ತದೆ, ಹುಳ ಪಳ ತಿಂತಾ ಇರ್ತವೆ.
ಹಾಂ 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 ಓಕೆ.
ನೀರು ಜಾಸ್ತಿ ಅಂದ್ರೆ ಏನು ಮಾಡಲ್ಲ.
ಈ ಥರ ಬಿಸ್ನೆಸ್ ನಿಮ್ಮ ಕೇರಳದಲ್ಲಿ ಜಾಸ್ತಿ ಮಾಡ್ತಾರಾ?
ಹಾಂ, ಫುಲ್ ಕೇರಳ ಬಾತ್ಕೋಳಿ ಬಿಸ್ನೆಸ್ ಜಾಸ್ತಿ ಮಾಡೋಣ.
ಬಾತ್ಕೋಳಿ ಬಿಸ್ನೆಸ್ಸು ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ ಇದು.
ಬಾತ್ಕೋಳಿದೆ ಕಡಿಮೆ ಅಣ್ಣ. ಕರ್ನಾಟಕದವರು ಅಷ್ಟೇನು ಇಂಟ್ರೆಸ್ಟ್ ಇಲ್ಲ ಕೋಳಿ ಬಗ್ಗೆ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಣ್ಣ. ಅದು ಕೇರಳದಲ್ಲಿ ಮಾತ್ರ ಈ ಪ್ರತಿಯೊಂದು ಮನುಷ್ಯನಿಗೆ ಕೋಳಿ ಬಾತ್ಕೋಳಿ ತಿಂತಾರೆ. ಬಾತ್ಕೋಳಿ ಇಂಟ್ರೆಸ್ಟ್ ಜಾಸ್ತಿ ಅಲ್ಲಿ, ಅದು ತುಂಬ ಗೌರವಿಸ್ತಾರೆ ಬಾತ್ಕೋಳಿ ಅಂದರೆ.
ಗೌರವಿಸಲ್ಲ, ತಿಂತಾರೆ.
ತಿಂತಾರೆ, ತಿಂತ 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 ತಿಂತಾರೆ.
ಹಾಂ,
ಅವರು ಇದು ಮಾಂಸ ಬೇಕು.
ಒಟ್ಟಿನಲ್ಲಿ ಅದಕ್ಕೆ ಜಾಸ್ತಿ ಪ್ರಾಶಸ್ತ್ಯ ಕೊಡ್ತಾರೆ.
ಹಾಂ, ಬೇಸ ಕೊಡ್ತಾರೆ, ಗೌರವ ಕೊಡ್ತಾರೆ ಕೋಳಿ ಕೊಡ್ತಾರೆ.
ಹಾಂ ಹಾಂ ಇಲ್ಲಿ ನಾವು ಹೆಂಗೆ ಕೋಳಿ ಕೊಡ್ತೀವಿ, ಅಲ್ಲಿ ಬಾತ್ಕೋಳಿ.
ಅದೇ ಅದೇ ಥರ ಬಾತ್ಕೋಳಿ ಕೊಡ್ತಾರೆ. ಅದು ಭಾನುವಾರ ಆದರೆ ಫುಲ್ಲು ಅಲ್ಲಿ ಹುಂಜಗಳೆಲ್ಲ ಮಾಮೂಲಿ ಒಂದು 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 ದಿವಸಕ್ಕೆ ಒಂದು ಹತ್ತು ಲಕ್ಷ ಕೋಳಿ ಅಲ್ಲಿ ಹೋಯ್ತದೆ.
ಹಾಂ ಹಾಂ
ಎಲ್ಲ ಇಂಡಿಯಾದಲ್ಲಿ ಫುಲ್ ಕೇರಳ ಸಪ್ಲೈಯರು.
ಹಾಂ ಹಾಂ
ಇಲ್ಲಿಂದ ಕೋಳಿ ಇಲ್ಲ, ಕರ್ನಾಟಕ ಮಾತ್ರ ಇಲ್ಲ ಕೋಳಿ. ತಮಿಳ್ನಾಡು, ಆಂಧ್ರ ಎಲ್ಲ ಕಡೆ ಐತೆ. ದಾವಣಗೆರೆ, ಭದ್ರಾವತಿ, ಶಿವಮೊಗ್ಗ, ಗಂಗಾವತಿ ಎಲ್ಲ ಕೋಳಿ ಐತೆ ಅಲ್ಲಿ.
ಏನು
ಎಲ್ಲ ಕೋಳಿ ಹಾಂ ಬಾತ್ಕೋಳಿ ಇದೇ ಥರ ಎಲ್ಲ ಎಲ್ಲ ಕೋಳಿ ಇಂಡಿಯಾದಲ್ಲಿ ಫುಲ್ಲು ಕೋಳಿ ಅವರೇ.
ಇದು ಬಾತ್ ಬಾತ್ಕೋಳಿಗಳು? ಹಾಂ ಹಾಂ
ಎಲ್ಲ ಮೊಟ್ಟೆ ಕೇರಳಕ್ಕೆ ಬರೋದು, ಕೇರಳಕ್ಕೆ ಬರೋದು ಜಾಸ್ತಿನಲ್ಲ ಫುಲ್ಲು ಕೇರಳ.
ಕೇರಳಗೆ ಬರೋದು. ಇಂಡಿಯಾದಲ್ಲಿ ಇನ್ನೆಲ್ಲೂ ಜಾಸ್ತಿ ತಿನ್ನಲ್ಲ.
ಅಲ್ಲಿ ಕಲ್ಕತ್ತಾ, ಬಾಂಬೆ ಅದು ಬುಕ್ಕಿಂಗ್ ಮಾಡ್ತಾರೆ, ಸ್ವಲ್ಪ ಬುಕ್ ಮಾಡ್ತಾರೆ.
ಹಾಂ ಹಾಂ
ಇಲ್ಲಿ ಬಾಕಿ ಎಲ್ಲ ಇದಕ್ಕೆ ಒಂದು ಈ ಒಂದು ದಿವಸಕ್ಕೆ ಒಂದು ಇಪ್ಪತ್ತು ಲಕ್ಷ ಮೊಟ್ಟೆ ಕೇರಳ ಬರ್ತದೆ ಬಾತ್ಕೋಳಿ ಮೊಟ್ಟೆ ಮಾತ್ರ
ಇಪ್ಪತ್ತು ಲಕ್ಷ ಮೊಟ್ಟೆನೂ ಹ್ಯಾಚ್ ಮಾಡ್ತಾರೆ.
ನಾಶ ಮಾಡ್ತಾರೆ ಅಲ್ಲಿ.
ಆ ಮಿಷಿನಲ್ಲಿ ಅದನ್ನ ಕಾವು ಕೊಟ್ಟು ಮರಿ ಮಾಡ್ತಾರೆ.
ನಮ್ಮ ಮರಿಗೂ ಅರ್ಧ ಹೋಯ್ತದೆ, ಅರ್ಧ ತಿನ್ನಕ್ಕೂ ಹೋಯ್ತದೆ.
ಅವು ಮೊಟ್ಟೆನೇ ತಿನ್ನಕ್ಕೆ ಹೋಗುತ್ತೆ, ಕೋಳಿ ಮೊಟ್ಟೆ ಥರ.
ಹಾಂ, ಕೋಳಿ ಮೊಟ್ಟೆ ಥರ ಜಾಸ್ತಿ ಕೇರಳ ಇದೆ ತಿನ್ನೋದು, ಬಾತ್ಕೋಳಿ ಮೊಟ್ಟೆ ತಿನ್ನೋದು ತುಂಬ ಇಂಟ್ರೆಸ್ಟ್ ಅವ್ರಿಗೆ.
ಓಕೆ. ಅದರಲ್ಲೂ ಅದರಲ್ಲೂ ಆಮ್ಲೆಟು ಗೀಮ್ಲೆಟು
ಆಮ್ಲೆಟ್ ಗಾಫ್ ಒಂದು ಆಮ್ಲೆಟ್ ಬಂದು ಸಿಂಗಲ್ ಆಮ್ಲೆಟ್ ಮೂವತ್ತು ರೂಪಾಯಿ ಅಲ್ಲಿ ಕೇರಳದಲ್ಲಿ.
ಹಾಫ್ ಬಾಯ್ಲು ಗೀಫ್ ಬಾಯ್ಲು ಅದು ಇದು ಎಲ್ಲ ಮಾಡ್ಕೊಂಡು ತಿಂತಾರೆ.
ಎಲ್ಲ ಪ್ರತಿಯೊಂದು
ಕೋಳಿ ಮೊಟ್ಟೆ ಹೆಂಗೆ ಯೂಸ್ ಮಾಡ್ತಾರೆ ಹಂಗೆ.
ಅದೇ ಥರನೇ ಅದೇ ಥರನೇ.
ಹಾಂ ಹಾಂ ಅಂದರೆ ಅಲ್ಲಿ
ಕೋಳಿ ಮೊಟ್ಟೆ ಜಾಸ್ತಿ ಯೂಸ್ ಮಾಡಲ್ಲ ಅಲ್ಲಿ, ಬಾತ್ಕೋಳಿ ಮೊಟ್ಟೆ ಜಾಸ್ತಿ ಯೂಸ್ ಮಾಡೋದು.
ಬಾತ್ಕೋಳಿ.
ಎಲ್ಲರೂ ತಿಂತಾರಣ್ಣ, ಮುಸ್ಲಿಮ್ಸ್ ಅವ್ರು ಯಾವರಲ್ಲಿ ಎಲ್ಲರೂ ಕೋಳಿ ಮಾಂಸ ತಿಂತಾರೆ.
ಈಗ ಇದನ್ನ ನೀವು ಕುರಿಗಳ ಥರ ಅಟ್ಕೊ ಬಂದಿದ್ದೀರಾ ಇಲ್ಲಿ ಮೇಯ್ಸಕ್ಕೆ ಅಂತಾನೆ ಅಲ್ವಾ?
ಹಾಂ ಹಾಂ ಲಾರಿ ಐತೆ, ಲಾರಿ ಐತೆ, ಲಾರಿ ಐತೆ.
ಲಾರಿ ಐತೆ
ಇದು ಅಟ್ಕೋಗಲ್ಲ, ಒಂದು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ.
ಅಲ್ಲ, ಈಗ ನೀವು ಸ್ಟೇ ಆಗಿರೋದ್ರಿಂದ ಇಲ್ಲಿಗೆ ಅಟ್ಕೊ ಬಂದಿದ್ದೀರಾ ತಾನೆ?
ಹಾಂ ಬಾ, ಅಟ್ಕೊ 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 ಬಾ, ಅಟ್ಕೊ ಬಂದಿದ್ದೀವಿ.
ಕೇರಳದಿಂದ ಇಲ್ಲಿಗೆ ಲಾರಿಲಿ ತಗೊ ಬಂದಿದ್ದೀರಾ.
ಹಾಂ, ಲಾರಿ ತಗೊಬಂದಿದ್ದೀವಿ.
ಈಗ ತಗೋ ಹೋಗ್ಬೇಕಾದ್ರೆ ಈಗ ನೆಕ್ಸ್ಟ್ ನಂಜನಗೂಡು ತಗೋ ಹೋಗ್ತೀರಾ ಅಂದರೆ ಲಾರಿಲಿ ತಗೋ ಹೋಗ್ತೀರಾ.
ಲಾರಿ ಲಾರಿ ಲಾರಿನೇ ಬೇಕು, ಲಾರಿನೇ.
ಆ ಲಾರಿ ಎಲ್ಲಿದೆ ಈಗ?
ಅಲ್ಲಿ ನಮ್ಮ ಕಡೆ ಐತೆ, ಕೇರಳದಲ್ಲಿ ಐತೆ.
ಕೇರಳದಿಂದ ಬರುತ್ತಾ ನೀವು ಫೋನ್ ಮಾಡಿದ್ರೆ?
ಬರುತ್ತೆ ಬರುತ್ತೆ ಬರುತ್ತೆ.
ಓಕೆ.
ಕೇರಳದಲ್ಲಿ ಐತೆ. ಇಲ್ಲಿ ನಂಜನಗೂಡು ಕೋಳಿ ಐತೆ, ನಂಜನಗೂಡು ಬನ್ನೂರು ಸೈಡಲ್ಲಿ ಕೋಳಿ ಐತೆ, ಅಲ್ಲೇ ನಿಂತಿರ್ತವೆ. ಫೋನ್ ಮಾಡಿದ್ರೆ ಬರ್ತದೆ.
ಹಾಂ ಹಾಂ ಈಗ ಒಂದ್ಸಲ ನೀವು ಹೊರಗಡೆ ಬಂದರೆ ಎಷ್ಟು ತಿಂಗಳಾಗುತ್ತೆ ಮನೆಗೆ ಹೋಗೋದು?
ಹ್ಞೂ ಮೂರು ತಿಂಗಳಾಗುತ್ತೆ.
ಮೂರು ತಿಂಗಳಾಗುತ್ತೆ.
ಹ್ಞೂ
ಮೂರು ತಿಂಗಳು ಬಿಟ್ಟಿರ್ತೀರಾ ಮನೇನ, ಬರೀ ಇದೊಂದು ಬಿಸ್ನೆಸ್ ಮಾಡೋದಕ್ಕೋಸ್ಕರ.
ಹ್ಞೂ ಹ್ಞೂ ಅದೇ ಅದೇ ಅದೇ
ಇದು ನೀವೇ ಸ್ವಂತ ಮಾಡ್ತಿರೋದಲ್ವಾ?
ನಾವೇ ಮಾಡ್ತೀವಿ, ಸ್ವಂತ ಮಾಡ್ತಿರೋದು.
ಇದನ್ನು ಕೋಳಿ ಫಾರ್ಮ್ ಥರ ಈಗ ಒಂದು ಫಾರ್ಮಲ್ಲಿ ಕಟ್ ಕುಡಕ್ಕೆ ಸಾಕೋಕ್ಕಾಗಲ್ವಾ?
ಆಗಲ್ಲ, ಇದು ಬ ಆಗಲ್ಲ. ಇದೇನು ಗದ್ದೆ ಮೇಲೆ ಮೇಯಿಸ್ಬೇಕು, ಇಂಥ ನೀರು ಮುಳಿಸ್ಬೇಕು, ಗದ್ದೆ ಮೇಲೆ ಹೋಗ್ಬೇಕು, ಅಲ್ಲಿ ಮೇಯ್ಬೇಕು.
ಹಾಂ ಹಾಂ
ಆದರೆ ಈ ಪಾಮ ಸಾಕೋಕ್ಕಾಗಲ್ಲ.
ಫಾರ್ಮಲ್ಲಿ ಸಾಕೋಕ್ಕಾಗಲ್ಲ.
ಸಾಕ್ಬೋದು ಐವತ್ತು ಅರವತ್ತು ನೂರು ಸಾಕ್ಬೋದು ಅಷ್ಟೇ.
ಹಾಂ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾಕೋಕ್ಕಾಗಲ್ಲ.
ಹಾಂ, ಸಾಕೋಕ್ಕಾಗಲ್ಲ ಸಾಕೋಕ್ಕಾಗಲ್ಲ.
ಸಾವಿರ ಇದೆ, ಇದ್ರಲ್ಲಿ ಒಂದು ಮಿಸ್ ಆಗಲ್ಲ.
ಹಾಂ, ಆಯ್ತವೆ, ನಾವು ನೋಡ್ಕೋಬೇಕು.
ಮಿಸ್ ಆದ್ರೆ ಹೆಂಗಾಗ್ತವೆ?
ಅದು ಮಿಸ್ ಆದರೆ ಗಿಡಕ್ಕೆ ನುಗ್ಕೊಬರ್ತದೆ, ನಾವು ಹೋಗಿ ನೋಡಿ ಅಟ್ಕೋಬೇಕಲ್ಲ. ಹ್ಞೂ
ಹಾಂ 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 ಓಕೆ. ಇದಕ್ಕೆ ವ್ಯಾಕ್ಸಿನು ಅವು ಇವೆಲ್ಲ ಕೊಡ್ತೀರಾ ಮಾಮೂಲಿ?
ಹಾಂ, ಎಲ್ಲ ಕೊಡ್ಬೇಕು. ವಾಕ್ಸಿನ್ ಐತೆ ಅಲ್ಲಿ, ಇಂಗ್ಲೀಷ್ ಕೇರಳದ ಔಷಧಿ ಕೊಡ್ತಾರೆ.
ಹಾಂ ಹಾಂ
ಎಲ್ಲ ತಿಂಗ್ಳು ತಿಂಗ್ಳು ಒಂದು ಟೈಮ್ ಕೊಡ್ತಾ ಇರ್ಬೇಕು ವಾಕ್ಸಿನ.
ದೊಡ್ಡದಾದ್ಮೇಲೆ ಇಲ್ಲ ಚಿಕ್ಕದ್ರಲ್ಲ?
ಚಿಕ್ಕದಿಂದ ಕೊಡ್ತಾ ಇರಬೇಕು, ಒಂದು ತಿಂಗ್ಳು ಒಂದು ಟೈಮ್ ಕೊಡ್ತಾ ಇರಬೇಕು.
ತಿಂಗ್ಳಿಗೆ ಒಂದು ಟೈಮ್.
ಹ್ಞೂ ಹಾಂ, ಇವಾಗ ಕೊಡ್ತೀನಿ.
ಈಗಲೂ ಕೊಡ್ತೀರಾ? ಈಗೆಲ್ಲ ಇವು ಐದು ತಿಂಗಳದು.
ಐದು ತಿಂಗಳಿದೆ ಇವಾಗ ಒಂದೆರಡು ಮೊಟ್ಟೆ ಸ್ಟಾರ್ಟಿಂಗು.
ಹಾಂ ಹಾಂ
ಇವಾಗ ನಾಲ್ಕು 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 ಕೊಟ್ಬಿಟ್ಟಿದ್ದೀವಿ ಐದು ತಿಂಗಳದು.
ಇದು ಐದು ತಿಂಗಳದ ಇನ್ನ? ಓಕೆ.
ಈಗಿಂದ ಮೊಟ್ಟೆ ಸ್ಟಾರ್ಟ್ ಆದರೆ ಇನ್ನೊಂದೂವರೆ ವರ್ಷ ಮೊಟ್ಟೆ ಕಂಟಿನ್ಯೂಸ್ ಇಡುತ್ತೆ, ಆಮೇಲೆ ಸೇಲ್ ಮಾಡ್ತೀರಾ, ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ ಒಂದೂವರೆ ವರ್ಷ ಕಂಟಿನ್ಯೂ. ಆಮೇಲೆಲ್ಲ ಸೆಲ್ ಮಾಡಿಬಿಟ್ಟು ಪುನಃ ಮರಿ ತಗೋತೀನಿ, ಇನ್ನೊಂದು ಬಸ್ ಸ್ಟಾರ್ಟ್ ಮಾಡ್ತೀನಿ.
ಓಕೆ. ಇದರ ಜೀವಿತ ಅವಧಿ ಎಷ್ಟು ವರ್ಷ ಬದುಕುತ್ತೆ ಇದು?
ಜೀವ ಒಂದು ಐದು ವರ್ಷ ಆರು ವರ್ಷ ಮನೇಲಿ ಸಾಕ್ತವ್ರು ಹತ್ತು ವರ್ಷ ಇರ್ತದೆ. ಅದೇ ನಮ್ಮ ಗೆದ್ದೆ ಮೇಲೆ ಓಡಾಡಿಸ್ಬೇಕು, ರೋಡ್ ನಡಿಬೇಕು, ನಡೆಯಲ್ಲ.
ಹ್ಞೂ ಹ್ಞೂ
ಒಂದೂವರೆ ವರ್ಷ ಲಾಸ್ಟು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮರಿ ತಗೊಬತ್ತೀನಿ ಕೊಟ್ಬಿಟ್ಟು. ಹ್ಞೂ
ಓಕೆ ಓಕೆ. ಸಾವಿನ ಪ್ರಮಾಣ ಹೆಂಗೆ?
ಸಾವಿನ ಪ್ರಮಾಣ ಅಂದರೆ ಮಾಮೂಲಿ ಕುಂಟು ಪಂಟಾಯಿ ಮುಳ್ಳುಗಳು ಹತ್ಬಿಟ್ರೆ ನಾಯಿಗೆ ಕಚ್ಬಿಟ್ಟು ಸತ್ತೋಯ್ತದೆ. ಅದು ಮಾಮೂಲಿ ಕೋಳಿ ಥರ ನಾಡುಕೋಳಿ ಥರನೇ.
ಹಾಂ ಹಾಂ
ಸಾಯಿದು ಏನೇ ನಮ್ಮ ಹೊಡೆದ್ರೆ ಸತ್ತೋಯ್ತದೆ.
ಹಾಂ
ಅದು ನಮ್ಗೆ ಜೋಪಾನ ನೋಡ್ಕೋಬೇಕು.
ಓಕೆ.
ಹ್ಞೂ ಅದೇ
ಇವೆಲ್ಲ ತುಂಬ ಸೂಕ್ಷ್ಮ. ನಾಯಿ ನಾಯಿ ಕರೆಕ್ಟು, ನಾಯಿದು ಹುಷಾರಲ್ವಾ?
ನಾಯಿ ದಿವಸ ನಾಯಿ ಕೈ ಎತ್ಬಿಡ್ತದೆ, ಕಚ್ಬಿಡ್ತದೆ. ಹ್ಞೂ ನೋಡ್ಕೋಬೇಕು.
ಹಾಂ, ನಾಯಿ ನೀವು ಹುಷಾರಾಗಿ ನೋಡ್ಕೋಬೇಕು. ಇರೋದಿಬ್ಬರೇ ನೋಡ್ಕೋತೀರಾ?
ಹಾಂ ಓ ಹಾಂ ಸಾಕು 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 ಇಬ್ಬರು ಸಾಕು ಸಾಕು ನೋಡ್ಕೋಬೋದು.
ಸಾಕಾ ಇಬ್ಬರು? ಸಾವಿರ ಕೋಳಿಗಳಿಗೆ ಸಾಕು. ಹಾಂ ಹಾಂ ಓಕೆ.
ಹ್ಞೂ
ಅದಾದಮೇಲೆ ರೋಗ ಬಂದು ಸಾಯೋವಂಥದ್ದು
ಅದು ಆಯ್ತು ಅಣ್ಣ, ಅದು ಟೈಮ್ ಬಂದ್ಬಿಟ್ರೆ ಏನು ಮಾಡೋಕೆ, ಎಲ್ಲ ಸತ್ತೋಯ್ತದೆ.
ಏನು ರೋಗ?
ಅದು ಮಾಮೂಲಿ ಜ್ವರ ಥರ ಬರ್ತದೆ. ಜ್ವರ ಬಂದ್ಬಿಟ್ಟಂದ್ರೆ ಅದು ಪಿ ಪಿ ಕಾಯಿ ಬರ್ದಂಗೆ, ಕಾಲು ಬರ್ದಂಗೆ, ಈ ನೆಡ ಬರ್ದಂಗೆ, ಮಾಮೂಲಿ ಕಣ್ಣು ತೂಡ್ಸೋದು ಹಿಂಗೆ ತೂಡ್ಸೋದು, ಆ ಥರ ಎಲ್ಲ ಮಾಮೂಲಿ ಕಾಯಿಲೆ ಬರ್ತದೆ.
ಹಾಂ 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 ಹಾಂ
ಅದು ಆಟೋಮೆಟಿಕ್ ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ. ಅದು ಬಂದ್ಬಿಟ್ರೆ ಐನೂರು ಅರವತ್ತು ಸಾವಿರ ಗಾಳಿ ಸತ್ತೋಯ್ತದೆ.
ಹಾಂ ಹಾಂ
ಆವಾಗೆಲ್ಲ ನಷ್ಟನೇ,
ನಿಮಗೆ ಲಾಸು ಅಂತಂದರೆ ಅವಾಗಲೇ ರೋಗ ಗೀಗ ಬಂದು ಎಲ್ಲ ಒಂದೇ ಸಲ ಮಾಸಾಗಿ ಸತ್ತೋದ್ರೆ
ಆವಾಗ ಲಾಸ್ ಆಗೋದು. ಎಲ್ಲ ಹೋಯ್ತು ದುಡ್ಡು, ಐದು ಲಕ್ಷ ಆರು ಲಕ್ಷ ಎಂಟು ಲಕ್ಷ ಸಾಲ.
ಸಾಲ.
ಹ್ಞೂ
ಹ್ಞೂ ತಿರ್ಗಾ ಸಾಲ ಕಾಪಾಡ್ಕೋಬೇಕು.
ಅದು ಬರ್ದಾಗ ನಾವು ಅದು ಬರ್ದಾಗ ನಾವು ಕಾಪಾಡ್ಕೋಬೇಕು. ಮೆಡಿಸಿನ್ ಗಿಡಿಸಿನ್ ಕೊಟ್ಟು ಫಸ್ಟಿಂದ ಚಿಕ್ಕ ಮರಿ ಕೊಟ್ಟು ಕಾಪಾಡ್ಕೋಬೇಕು. ಹ್ಞೂ
ಹ್ಞೂ ಈಗ ನೀವು ಏನೇನು ಮೆಡಿಸಿನ್ ಕ್ಯಾರಿ ಮಾಡಿರ್ತೀರಾ ಜೊತೆಗೆ?
ನಮ್ಮದು ಬಂದು ಟೆರಾಮಿಷನ್, ಎಲ್ಲಿಯೋ ಬೆಲ್ಲಾಮಿ, ಎಂಟ್ರಾಮಿನಸ್, ಜೆಂಟ್ರಾಮಿನಸ್ಸು ಅದೆಲ್ಲ ಕೊಡು ಕೊಡಬೇಕು.
ಹಾಂ, ಅದೆಲ್ಲ ಜೊತೆಗೆ ಕ್ಯಾರಿ ಮಾಡ್ತೀರಾ?
ಹಾಂ, ಅಲ್ಲಿ ಮೈಸೂರು ಹೋದರೆ ಬೋಟಿ ಬಜಾರ ಸಿಗ್ತದೆ ಮೆಡಿಕಲು, ಅಲ್ಲಿ ಸಿಕ್ಕುತ್ತೆ.
ಹಾಂ ಹಾಂ
ಕೋಳಿಗಿಂತ ಅಲ್ಲಿ ಫುಲ್ಲು ಕುರಿ, ದನ, ಹಸು ಅಲ್ಲಿ ಬೋಟಿ ಬಜಾರಲ್ಲಿ ಐತೆ ಮೈಸೂರು ಪಕ್ಕ.
ಹಾಂ ಹಾಂ
ಅಲ್ಲಿ ಮಾಮೂಲಿ ಅಲ್ಲಿ ಯಾವಾಗ ಫೋನ್ ಮಾಡಿದ್ರೆ ಅಲ್ಲಿ ಮೆಡಿಸಿನ್ ತಗೊಬರ್ಬೋದು ಯಾವಾಗ ಹೋದರು.
ಹಾಂ ಹಾಂ ಓಕೆ. ಇಲ್ಲೆಲ್ಲೂ ಸಿಗಲ್ಲ ಲೋಕಲಲ್ಲಿ?
ಇಲ್ಲೆಲ್ಲ ಸಿಕ್ಕಲ್ಲ. ಮಂಡ್ಯದಲ್ಲಿ ಆಯ್ತು ಅದು ಅಷ್ಟು ಸಿಕ್ಕಲ್ಲ.
ಹಾಂ ಹಾಂ
ಹ್ಞೂ ಹಾಂ ಅಣ್ಣ,
ಸಲ ಈಗ ನೀವು ಹೋಗೋದು ಇನ್ನೊಂದೂವರೆ ತಿಂಗಳು ಬಿಟ್ಟು, ಈಗ ಇನ್ನೊಂದು ವಾರ ಇನ್ನೊಂದು ವಾರ ಇರ್ತೀರಿ.
ಇನ್ನೊಂದು ಒಂದು ವಾರ ಸರ್, ಒಂದು ವಾರ ಒಂದು ವಾರ ಅಷ್ಟೇ.
ಓಕೆ. ಇನ್ನೊಂದು ವಾರ ಬಿಟ್ಟು ಬಂದಿದ್ರೆ ನೀವು ಸಿಗ್ತಾ ಇರಲ್ಲ ನನ್ನ ಕೈಗೆ.
ಸಿಗ್ತಿರ್ಲಿಲ್ಲ ಸಿಗ್ತಿರ್ಲಿಲ್ಲ ಸರ್. ಕೇರಳ ಹೊಂಟಾಗಿದ್ದೆ.
ನಿನ್ನೆ ಕೇರಳ ಹೊಂಟೋಗ್ಬಿಡ್ತೀರಾ?
ಹಾಂ, ಕೇರಳ ಹೊಂಟಾಗಿದ್ದೆ.
ಇಲ್ಲೆಲ್ಲೂ ಹೋಗಲ್ವಾ?
ಇಲ್ಲೆಲ್ಲಿ ಹೋಗಲ್ಲ, ಇನ್ನೆಲ್ಲ ಫಸ್ಟ್ಲಿ ವರ್ಷ ಎಲ್ಲ ಮುಗೀತಲ್ಲ.
ಹಾಂ
ಇನ್ನು ಬರೋ ಆರನೇ ತಿಂಗಳು ಬರ್ತವೆ, ಎಂಟನೇ ಒಂಬತ್ತು ಎಂಟನೇ ತಿಂಗಳು ಲಾಸ್ಟು, ಎಂಟು ಒಂಬತ್ತು ತಿಂಗಳು ಲಾಸ್ಟು ಕರ್ನಾಟಕ.
ಹಾಂ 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 ಓಕೆ.
ಇನ್ನು ಅಲ್ಲಿ ಹೋದರೆ ಹನ್ನೊಂದು ತಿಂಗಳು ಗಂಟ ಕೇರಳ.
ಅಲ್ಲಿ ಈಗ ಕೊಯ್ಲು ಟೈಮಾ?
ಹಾಂ, ಕುಯ್ಲು ಇವಾಗೆಲ್ಲ ಫುಲ್ ಫೀಲ್ಡಲ್ಲಿ.
ಹಾಂ ಹಾಂ ಓಕೆ.
ಹ್ಞೂ ಇವಾಗ ಮಳೆ ತಿರ್ಗಾ ನಂಜನಗೂಡು ಬಂದ್ಬಿಡ್ತು, ನಂಜನಗೂಡು.
ಅಲ್ಲೊಂದು ಮೂರು ತಿಂಗಳು ಮೇಯಿಸ್ತೀರಾ, ಅದಾದಮೇಲೆ ನಂಜನಗೂಡು.
ಹ್ಞೂ ನಂಜನಗೂಡು, ಕೊಳ್ಳೇಗಾಲ, ಹಿಂಗೆ ಲೋಕಲ್ ಬನ್ನೂರು, ಮಳವಳ್ಳಿ ಸುತ್ತಾಡ್ತೀವಿ.
ಹಾಂ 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 ಓಕೆ ಸರ್.
ಅದು ಬಿಟ್ರೆ ಆಂಧ್ರ ಹೋಯ್ತೀವಿ, ಕಡಪ, ನಂದ್ಯಾಲ, ಕರ್ನೂಲ್ ನಂಗೆ ಹೋಗ ಹಂಗೆ ಹೋಯ್ತೀವಿ.
ಹಾಂ ಹಾಂ ಓಕೆ.
ಹ್ಞೂ
ಈಗ ನಮಗೆ ಇದೇ ಬೇಕು, ಐದು ತಿಂಗಳು ಮರಿ ಅಲ್ವಾ ಇದು?
ಹ್ಞೂ
ಇದೇ ಬೇಕು ಬಾತ್ಕೋಳಿ ಕೊಡಿ ನಾವು ಸಾಕ್ತೀವಿ ಅಂದರೆ ಕೊಡ್ತೀರಾ ಇಲ್ಲೇ ಲೋಕಲಲ್ಲಿ?
ಲೋಕಲಲ್ಲಿ ಕೊಡಲ್ಲಣ್ಣ ನಮ್ಗೆ. ಅಲ್ಲಿಂದ ಅಲ್ಲಿ ಕೇರಳ ಸಿಕ್ಕುತ್ತೆ.
ಹಾಂ ಹಾಂ
ಇದೇ ತಿಂಗಳು ಈ ನಾಲ್ಕು ತಿಂಗಳು ಬೇಕಾದ್ರೆ ಸಿಗ್ತದೆ, ಮೂರು ತಿಂಗಳು ಬೇಕಾದ್ರೆ ಸಿಕ್ಕುತ್ತೆ, ಮೊಟ್ಟೆ ಕೋಳಿ ಬೇಕಾದ್ರೆ ಸಿಕ್ಕುತ್ತೆ.
ಹಾಂ ಹಾಂ
ಅದೆಲ್ಲ ಅಲ್ಲೇ ಇದು ಮಾಡೋದು.
ಹ್ಞೂ
ನೀವೇ ಸಾಕ್ರೆ ಮನೇಲಿ ಒಂದು ಎರಡು ಮೂರು ಸಾಕೋಬೋದು, ಏನು ಮಾಡೋಕ್ಕಾಗಲ್ವಲ್ಲ. ಅದು ನಾಯಿ ಕಾಟ, ಅದು ಅದು ಮನೆಗೆ ತೋಟ ಇರಬೇಕು, ನೀರು ಇರಬೇಕು, ಹಾಗೆ ಸಾಕೋಕ್ಕೆ ಸಾಧ್ಯ.
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಎಲ್ಲ ಹೋದ್ರೆ ತಗೋಗಿ ಬಿಟ್ಟರೆ ಮೈ ಮೇವು ಮೈ ಸತ್ತೋಯ್ತದೆ.
ಈಗ ಬಾತ್ಕೋಳಿ ಅಂದರೆ ಒಂದು ವೈಟ್ ಬಾತ್ಕೋಳಿ ಬರುತ್ತೆ, ಇದರಲ್ಲೂ ವೆರೈಟಿಗಳು.
ಹಾಂ, ಹಂಸ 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 ಅದು ಬಾತ್ಕೋಳಿ ಅಲ್ಲ, ಅದು ಹಂಸ ಕೋಳಿ.
ಹಂಸ ಅದು ಅದು ಬಾತ್ಕೋಳಿ ತಾನೆ? ಹಂಸ ಕೋಳಿ.
ಹಂಸ ಕೋಳಿ ಅದು ದೂರ ನಡೆಯಲ್ಲ. ಅದು ಸೋವು ಮನೆ ಸೋ ಸೋವು ಸಾಕೋದು.
ಹಾಂ ಹೌದು,
ಮನೇಲಿ ತಗೊಬಂದು ಒಂದು ಸೋವಿಗೆ ಒಂದು ಎರಡು ಮೂರು ಸಾಕೋತಾರೆ ಅಷ್ಟೇ ಪ್ರೀತಿಯಿಂದ.
ಇದು ಬಾತ್ಕೋಳಿನಾ?
ಇದು ಬಾತ್ಕೋಳಿ
ವ್ಯತ್ಯಾಸ ಏನಂತಂದ್ರೆ ಕಲರು.
Colour colour.
ಅದು ತುಂಬ ದಪ್ಪ ಇರುತ್ತಲ್ಲ ಅದು, ಉದ್ದ ಬರುತ್ತೆ ಅಲ್ವಾ ಅದು?
ಹಾಂ, ದಪ್ಪ ಇಷ್ಟು ಉದ್ದ ಬರ್ತದೆ, ಹಂಸ ಬರ್ತದೆ. ಹ್ಞೂ, ಬಾಯಿ ಇಷ್ಟು ಉದ್ದ ಬರ್ತದೆ ಅದಕ್ಕೆ.
ಅದು ನಡೆಯೋದು ಸ್ವಲ್ಪ ಕಷ್ಟ.
ಹಾಂ, ನಡೆಯೋ ಕಷ್ಟ, ಅದಕ್ಕೆ ಮೆಲ್ಲ ಸ್ಲೋ ನಡೆಯೋದು.
ಹಾಂ,
ಮನೆ ಮಸ್ತ್ ಹಾಕೋಬೋದು, ಬೇರೆ ಎಲ್ಲಿ ಓಡಾಡೋ ಓಡೋಂಗಿಲ್ಲ, ನಡೆಯಂಗಿಲ್ಲ.
ಇದು ಹೋಲ್ಸಿದ್ರೆ ಅದು ಸೋಂಬೇರಿ, ಸಿಕ್ಕಾಪಟ್ಟೆ ನಿಧಾನಕ್ಕೆ ನಡೀತದೆ.
ಹಾಂ, ಸೊನ್ನೆ ಆಗ್ಬಿಡ್ತದೆ. ಅದೇ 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 ಇದು ಫಾಸ್ಟು.
ಇದು ಫಾಸ್ಟು. ಹಾಂ ಹಾಂ, ಮತ್ತು ಅದು ಸೌಂಡ್ ಜಾಸ್ತಿ ಮಾಡುತ್ತೆ.
ರೈಲು ಸರ್ರಂತ ಹೋಯ್ತದೆ. ಹಾಂ, ಸೌಂಡ್ ಮಾಡ್ತದೆ, ಜಾಸ್ತಿ ಮಾಡ್ತದೆ.
ಹಾಂ,
ಮನುಷ್ಯ ಗಿನ್ಷ ಬರೋಂಗಿಲ್ಲ, ಮನೆ ಹತ್ರ ಬಂದ್ರೆ ಸೌಂಡ್ ಮಾಡ್ತದೆ ಅದು.
ಅದು ಮನೇಲಿ ಸಾಕಕ್ಕೆ ತೋಟಕ್ಕೆ ಸಾಕಕ್ಕೆ ಸರಿ ಅಲ್ವಾ?
ಹ್ಞೂ ಹಾಂ
ಹಾಂ, ಇದು ಬಿಸ್ನೆಸ್ ಪರ್ಪಸ್.
ಹಾಂ
ಸರಿ ಸರ್, ಹಂಗಾದ್ರೆ ನಿಮಗೆ ಫೋನ್ ನಂಬರ್ ನಾನು ಕೊಟ್ಟರು ನೀವು ಏನು ಯೂಸ್ ಇಲ್ಲ, ನೀವೆಲ್ಲ ಮಾರೋದೆಲ್ಲ ಕೇರಳಗೆ.
ಹ್ಞೂ ಹ್ಞೂ ಕೇರಳಗೆ ಸರ್, ಕೇರಳ ಕೇರಳ.
ನಾನು ಫೋನ್ ನಂಬರ್ ಕೊಟ್ಟರೆ ಏನಕ್ಕೆ ಯೂಸ್ ಆಗುತ್ತೆ ನಿಮಗೆ?
ನಮ್ಗೆ ಏನು ಸಾಕಂದ್ರೆ ನಿಮ್ಗೆ ಏನಾರ ಇಲ್ಲಿ ಕರ್ನಾಟಕ ಬಂದು ನಮ್ಮ ಕರ್ನಾಟಕ ಬರುವಾಗ ಏನಾರ ಹೇಗೆ ಮಾಡೋದು ಮಾಡ್ಬೋದು ಸರ್. ಹ್ಞೂ
ಅಲ್ಲ, ಅಕಸ್ಮಾತ್ ನಮ್ಮ ರೈತರು ಅಕ್ಕಪಕ್ಕದವ್ರು ಕೇಳಿದ್ರು ನೀವು ಕೊಡಲ್ಲ.
ಸರ್, ರೈತರು ಕೇಳಿದ್ರು ಅವ್ರು ಮೇಯ್ಸಕ್ಕೆ ಆಗಲ್ಲ ಸರ್, ಎಲ್ಲಿ ತನಕ ಮೇಯ್ಸಕ್ಕಾಯ್ತದೆ ಅದು?
ಅಲ್ಲ, ಮನೇಲಿ ಒಂದೆರಡು ತೋಟಕ್ಕೆ ಹಾಕೋತೀನಿ ಅಂದ್ರೂ ಕೊಡಲ್ಲ.
ಸೊ ಎರಡು ಮೂರು ಅವ್ರ ಮೊಟ್ಟೆ ಮರಿ ಮಾಡಿಸ್ಕೋಬೋದಲ್ಲ ಸರ್.
ಹಾಂ ಹಾಂ,
ಇವ್ ತಗೋ ಹೋಗಿ ಅವ್ರು ನಾಡುಗಳ ಮೊಟ್ಟೆಗಳು ಮರಿ ಮಾಡಿಸ್ಕೋಬೋದು, ಮರಿ ಮಾ ಆರಾಮ ಮರಿ ಮಾಡಿಸ್ಕೋಬೋದು ಅವರು.
ಹ್ಞೂ ಹ್ಞೂ ಓ, ನೀವು ನೀವು ಮೊಟ್ಟೆ ಕೊಟ್ಟರೆ ಅವ್ರು ನಾಟಿ ಕೋಳಿಲಿ ಮರಿ ಮಾಡಿಸ್ಕೋಬೋದು.
ಹಾಂ, ಮರಿ ಮಾಡಿಸ್ಕೋಬೋದು ಆರಾಮ. ಅದು ಚೆಂದಾಗಿರುತ್ತೆ ಅದು, ಮನೆ ಬಿಟ್ಟು ಎಲ್ಲಿಗೆ ಹೋಗಲ್ಲ, ಒಕ್ಕೊಬಿಡ್ತದೆ.
ಹಾಂ ಹಾಂ
ಇದನ್ನ ತಗೊಬಂದು ಕಾಡಲ್ಲಿ ಇರೋದು ಮನೆ ತಗೊಬಿಟ್ರೆ ನಿಲ್ಲಲ್ಲ. ಹ್ಞೂ
ಹಾಂ ಹಾಂ ಹಾಂ, ಓಕೆ ಸರಿ ಸರ್, ಹಂಗಾದ್ರೆ Thank you.
ಹ್ಞೂ ಆಯ್ತು ಸರ್. ಹ್ಞೂ ಆಯ್ತು ಸರ್, ಆಯ್ತು, ಓಕೆ ಸರ್.
ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೆ ಏನಕ್ಕೆ ಉಪಯೋಗ ಆಗುತ್ತೋ ಇಲ್ಲ ನಮ್ಮ ಜನಗಳಿಗೆ ಏನಕ್ಕೆ ಉಪಯೋಗ ಆಗುತ್ತೋ ರೈತರಿಗೆ ಗೊತ್ತಿಲ್ಲ, ನಂಬರ್ ಕೊಟ್ಟಿರ್ತೀನಿ.
ಆಯ್ತು ಆಯಿತು. ಹಾಂ ಹಾಂ ಆಯ್ತು sir, okay sir, thank you so much.
Thank you, thank you.